Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿದೆ ಬೆಳಬೆಳಗ್ಗೆನೆ ಕೂದಲು ತೋರಿಸ್ತವಳಲ್ಲ ಅಂತ ಅನ್ಕೋಬೇಡಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಅಂದರೆ ಸೆಲ್ಫ್ haircut ಮಾಡ್ಕೊಳ್ಳೋದು ತೋರಿಸಿ ಅಕ್ಕ ಅಂತ ಹೇಳಿ. ಅಂದರೆ ತುಂಬ ಹೆಲ್ಪ್ ಆಗುತ್ತೆ, ನಾವೇ ಕೂದಲನ್ನ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ತೋರಿಸಿ ಅಂತ. ಸೊ ನಾನು ಇದನ್ನು ಮಾಡಿ ಒಂದು ವಾರದ ಮೇಲೆ ಆಗಿತ್ತು, ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಅಷ್ಟೇ. ಇವತ್ತು ಇದರಲ್ಲೇ ಅಟ್ಯಾಚ್ ಮಾಡ್ತಾಯಿದ್ದೀನಿ ವ್ಲಾಗ್ ಜೊತೆನೇ. ಸೊ ಫಸ್ಟು ನಾನು ನನ್ನ ಜಡೆ ಎಣ್ಕೊಂಡಿದ್ದೆ ನಿನ್ನೆ ತಲೆ ಸ್ನಾನ ಮಾಡಿದ್ದಾಗ. ಸೊ ಯಾವತ್ತೂ ಜಡೆ ಎಣ್ಕೊಂಡು ಕೂದಲನ್ನ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ನಾನಿವತ್ತು ಅಂದರೆ ಅನಿವಾರ್ಯತೆ ಇತ್ತು ತೋರಿಸ್ಬೇಕು ಅಂತ. ಸೊ ಹಾಗಾಗಿ ತೋರಿಸೋಣ ಅಂತೇಳಿ ಇದು ಮಾಡ್ತಿದ್ದೀನಿ. ರಿಂಕಲ್ಸ್ ಬಂದುಬಿಡುತ್ತೆ ನೋಡಿ ಈ ಥರ, ಅಂದರೆ ರಿಂಗ್ ರಿಂಗ್ ಹೇರ್ ಥರ, ಕರ್ಲಿ ಹೇರ್ ಥರ ಬಂದುಬಿಡುತ್ತೆ. ಸೊ ಹಾಗಾಗಿ straight ಆಗಿದ್ದಾಗ ಸ್ನಾನ ಮಾಡಿದ ದಿನವೇ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಅವಾಗಾದರೆ ನೀಟಾಗಿ ಬರುತ್ತೆ. ಒದ್ದೆ ತಲೆಯಲ್ಲಿ ನೀಟಾಗಿ ತಲೆ ಬಾಚ್ಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ಸೊ ಇವಾಗ ನೀಟಾಗೆಲ್ಲ ಸಿಕ್ಬಿಡಿಸ್ಕೊಂಡು ನೀವು ಯಾವ ಥರ ಕ್ರಾಫ್ ಆದರೆ ಕ್ರಾಫು ತೆಕ್ಕೊಳ್ಳಿ, ಬೈತಲೆ ಆದರೆ ಬೈತಲೆ ತೆಕ್ಕೊಳ್ಳಿ. ನಾನು ಯಾವುದೂ ತೆಕ್ಕೊಳ್ಳಲ್ಲ, ಅದಕ್ಕೆ ನಾನು ಯಾವುದೂ ತೆಕ್ಕೊಳ್ದಂಗೆ ನೀಟಾಗಿ ರಬ್ಬರ್ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಅಂದರೆ ಫುಲ್ ಒಂದು ಕಡೆಯಿಂದ ನೀಟಾಗಿ ಬಾಚ್ಕೊಂಡು ಟೈಟಾಗಿ ರಬ್ಬರ್ ಹಾಕ್ಕೋಬೇಕು. ಟೈಟಾಗಿ ರಬ್ಬರ್ ಹಾಕ್ಕೊಂಡು ಮತ್ತೆ ನೀಟಾಗಿ ಒಂದು ಸಲ ಈ ಥರ ಟೈಟ್ ಮಾಡ್ಕೊಳ್ಳಿ. 4 ರಬ್ಬರ್ ಹಾಕ್ಕೊಳ್ಬೇಕಾಗುತ್ತೆ, ಮಿನಿಮಮ್ 4 ಹಾಕ್ಕೊಳ್ಳಿ. ಕೂದಲು ಉದ್ದ ಎಷ್ಟಿದೆ ಅಷ್ಟು ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು ನಂದು ಮತ್ತೆ ಎರಡನೇ ರಬ್ಬರ್ ಹಾಕ್ಕೊತಾ ಇದ್ದೀನಿ. ಏನಂತಂದರೆ ಸ್ವಲ್ಪ ನಂದು ಕರ್ಲಿ ಹೇರು ಮತ್ತು ಸ್ವಲ್ಪ ಒರಟು ನಂದು ಹೇರು, ಹಂಗಾಗಿ ಸ್ವಲ್ಪ ನಿಮಗೆ ದಪ್ಪ ದಪ್ಪ ಆ ಥರ ಕಾಣಿಸ್ತಾ ಇದೆ. ಬಟ್ ಸರಿಯಾಗಿ ಬಂದಿದೆ ಅದು. ಆದರೆ ವೀಡಿಯೋದಲ್ಲಿ ಸ್ವಲ್ಪ ನಿಮಗೆ ಅಂದರೆ ದಪ್ಪ ಅನಿಸುತ್ತೆ, ಮೇಲ್ಗಡೆದು ಆ ಥರ ಅನಿಸ್ತಾ ಇದೆ. ಅಂದರೆ ನನ್ನ ಕೂದಲಿರೋದು ಹಾಗೇನೆ, ಬಡ್ಡೆ ಎಲ್ಲ ಫುಲ್ ದಪ್ಪ ಇದೆ, ತುದಿ ಬರ್ತಾ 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 ಸಣ್ಣ ಇದೆ. ಆಮೇಲೆ ಫುಲ್ ನಂದು ಸ್ವಲ್ಪ ಕೂದಲೇನಾದರೂ ಡ್ರೈ ಹೇರ್ ಇದ್ದರೆ ಫುಲ್ ಒಂಥರ ಚೌಲಿ ಕೂದಲು ಥರ ಕಾಣಿಸುತ್ತೆ. ಸೊ ಹಂಗಾಗಿ ಅಷ್ಟೇ. ಈಗ ನೀಟಾಗಿ ನೋಡ್ತಾ ಇರ್ಬೋದು, 4 ರಬ್ಬರನ್ನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದಾದಮೇಲೆ ಒಂದು ನೀಟಾಗಿ ಎಳ್ಕೊತ ಎಳ್ಕೊತ ನೀಟಾಗಿ ರಬ್ಬರ್ ಹಾಕ್ಕೋಬೇಕು. ಈಗ ನೀಟಾಗಿ ಈ ಥರ ಕಟ್ ಮಾಡಿಕೊಂಡ್ರೆ ನೀಟಾಗಿ ಯಾವುದೇ ಥರ ಏರುಪೇರು ಇಲ್ದಂಗೆ ಕರೆಕ್ಟ್ ಕಟ್ಟಿಂಗ್ ಬರುತ್ತೆ. ಯು ಶೇಪ್ ಬೇಕಾದರೆ ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಯು ಶೇಪ್ ಮಾಡ್ಕೊಳ್ಳೋದು. ಎಲ್ಲ ಥರದ್ದು haircut ನಾವೇ ಮಾಡ್ಕೋಬೋದು, ಯಾರ ಮೇಲೂ ಡಿಪೆಂಡ್ ಆಗದೆ ಬ್ಯೂಟಿ ಪಾರ್ಲರ್ಗೆ ಹೋಗ್ದಲೇ ಈ ಥರ ಸಿಂಪಲ್ haircut ಎಲ್ಲ ನಾವು ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಈಗ ನಂಗೆ ಕರೆಕ್ಟಾಗಿ ಬಂದಿದೆ ನೋಡಿ, ಇವಾಗ ಗೊತ್ತಾಗುತ್ತೆ ಸ್ವಲ್ಪನೂ ಏರುಪೇರು ಬಂದಿಲ್ಲ, ನೀಟಾಗಿ ಕಾಣಿಸ್ತಾ ಇದೆ. ಫಸ್ಟಿಗೂ ಈಗೂ ಡಿಫ್ರೆನ್ಸಸ್ ನಿಮಗೆ ನೋಡಿ. ನೀಟಾಗಿ ನಾವೇ ಹೇರ್ ಕಟ್ಟನ್ನು ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಈಗ ತೋರಿಸ್ತೀನಿ ಯು ಶೇಪ್ ಯಾವ ಥರ ಮಾಡೋದು ಅಂತಂದರೆ, ಅಂದರೆ ಎರಡು ಭಾಗ ಮಾಡ್ಕೊಳ್ಳಿ ನೀಟಾಗಿ. ಎರಡು ಭಾಗ ಮಾಡಿಕೊಂಡು ನಮಗೆ ಯಾವ ಥರ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೋದು. ಈಗ ನಾನು ತೋರಿಸ್ತೀನಿ ಹೆಂಗೆ ಅಂತ ಹೇಳ್ಬಿಟ್ಟು. ಈಗ ಎರಡು ಭಾಗ ಮಾಡ್ಕೊಳ್ಳಿ, ಈ ಥರ ಭಾಗ ಮಾಡಿಕೊಂಡು ಇಲ್ಲಿಗೆ ರಬ್ಬರ್ ಹಾಕ್ಕೊಳ್ಳಿ. ಅಲ್ಲಿಗೆ ರಬ್ಬರ್ ಹಾಕ್ಕೊಂಡು ನಿಮಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಕಟ್ ಮಾಡಿಕೊಂಡ್ರೆ ಯು ಶೇಪ್ ಬರುತ್ತೆ. ಆರಾಮ್ಸೆ ಯು ಶೇಪ್ ಥರನೇ ಕಾಣಿಸುತ್ತೆ. ಈಗ ನೋಡ್ತಾ ಇರ್ಬೋದು ನಂದು ಎಷ್ಟು ಉದ್ದ ಆಯಿತು ಅಂತ. ಎಷ್ಟು ಉದ್ದ ಆಯಿತು ಗೊತ್ತಾ, ತುಂಬ ಉದ್ದ ಆಗಿತ್ತು. ಸ್ವಲ್ಪ ತುದಿ ಎಲ್ಲ ಒಂಥರ ಬಾಲ ಬಾಲ ಥರ ಒಂಥರ ಕೂದಲು ಎರಡು ಭಾಗ ಆಗಿಬಿಟ್ಟಿತ್ತು ಒಂದೊಂದು. ಸೊ ಹಾಗಾಗಿ ಅದನ್ನು ಕಟ್ ಮಾಡೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತು ಫೈನಲಿ ಕಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತದೆ ಅಂತ ಹೇಳಿ. ಅಂದರೆ ನಾನು ಜಡೆ ಹಾಕ್ಕೊಂಡ್ಮೇಲೆ ಸ್ವಲ್ಪ haircut ಮಾಡಿಕೊಂಡೆ. ನೀವು ಆ ಥರ ಮಾಡ್ಕೊಬೇಡಿ. ತಲೆ ಸ್ನಾನ ಮಾಡಿದ ದಿವಸನೇ ಆದಷ್ಟು ತಲೆ ಒದ್ದೆ ಇರುವಾಗಲೇ ನೀಟಾಗಿ ಸಿಕ್ಕಿ ಬಿಡಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಈಗ ಪುನಿ ಕಾಯಿ ಸುಳಿತಾ ಇದ್ದಾರೆ.
ನಾನೇ 2 ಮಿನಿಟ್ಸಿಗೆ ಸುಳಿದು ಬಿಸಾಕ್ತಿದ್ದಂಗೆ. ಇಲ್ಲ, ನಿಜ 1.5 ನಿಮಿಷ, 1 ನಿಮಿಷಕ್ಕೆ ಕಾಯಿ ಸುಳ್ತಂತೆ ಗೊತ್ತಾ?
ಇನ್ನು ಹೇರ್ ಕಟ್ಟಿಂದು ಕ್ಲಿಪ್ಪು ಅದು ಸ್ವಲ್ಪ ದಿನ ಹಿಂದೆದ್ದು, ಹಂಗಾಗಿ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಕಾಂಪೌಂಡೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಇದು ಮಾಡೋಕ್ಕಿಂತ ಮುಂಚೆ ನಂದು ಯೋಗ ಆಗಿ ಬಿಸಿನೀರು ಕುಡಿದು ಎಲ್ಲ ಮುಖ ತೊಳ್ಕೊಂಡು ಇವಾಗ ನಾನು ಕಾಂಪೌಂಡನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಂದು ಇದೇ ರೊಟೀನ್ ಆಗಿರುತ್ತೆ. ಬಟ್ ಕೆಲವೊಂದು ಸಲ ಕಾಂಪೌಂಡೆಲ್ಲ ಕ್ಲೀನ್ ಮಾಡೋಕ್ಕೋಗಲ್ಲ, ಟೈಮ್ ಇದ್ದರೆ ಮಾತ್ರ ನೀಟಾಗಿ ಕಸ ಎಲ್ಲ ಹೊಡೆದ್ಬಿಟ್ಟು ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತೀನಿ. ಇಲ್ಲ ಅಂದರೆ ನಾನು ಸಂಜೆ ಟೈಮ್ ಹಾಕೋದೇ ಜಾಸ್ತಿ. ಇತ್ತೀಚೆಗೆ ಅಂದರೆ ಪುನಿ ನೈಟ್ ಡ್ಯೂಟಿ ಮಾಡೋ ಗಿಡದ ಮೇಲಿಂದ ಸ್ವಲ್ಪ ಜಾಸ್ತಿ ಕಾಂಪೌಂಡನ್ನು ಬೆಳಗ್ಗೆನೇ ಆದಷ್ಟು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏಕೆಂದರೆ ನಂಗೆ ಇನ್ನೂ ಟೈಮ್ ಇರುತ್ತೆ. ನಾನು 6:30, 5 ಗಂಟೆ, 5:45, ಒಂದೊಂದು ಸಲ 5 ಗಂಟೆಗೇ ಎದ್ಬಿಡ್ತೀನಿ. ಸೊ ಹಾಗಾಗಿ ಅವಾಗೆಲ್ಲ ಎದ್ದು ಎದ್ದು ಅಭ್ಯಾಸ ಆಗಿದೆ ಅಲ್ವಾ. ಸೊ ಹಾಗಾಗಿ ನಿದ್ದೆ ಕೂಡ ಆಗಿರುತ್ತೆ. ನಾನು ಮಲಗುವಾಗೂ ಕೂಡ ಬೇಗ ಮಲಗ್ತೀನಿ. ಹಾಗಾಗಿ ನಿದ್ದೆ ಕೂಡ ಆಗಿರುತ್ತಲ್ಲ, ಬೇಗ ಎದ್ದು ಎದ್ದು ಈ ಥರ ಕೆಲಸಗಳನ್ನೆಲ್ಲ ಮುಗಿಸ್ಕೋತಾ ಇದ್ದೀನಿ ಇತ್ತೀಚೆಗೆ. 1 ಗಂಟೆಗೆಲ್ಲ ಆಲ್ರೆಡಿ ಎಲ್ಲ ಕೆಲಸ ಮುಗ್ದಿರುತ್ತೆ. ಇನ್ನು ಸಂಜೆವರೆಗೂ ಏನು ಕೆಲಸ ಇರಲ್ಲ, ಸಂಜೆಲೂ ಕೂಡ ಏನು ಕೆಲಸ ಇರಲ್ಲ. ಹಾಗೆ ಇವಾಗ ಆರಾಮ್ಸೆ ನಾನು ಟೈಮನ್ನು ಸೇವ್ ಮಾಡಿಕೊಂಡು ನನಗೇನು ಬೇಕೋ ನಾನು ಅದನ್ನು ವೀಡಿಯೋಗಳನ್ನ ಮಾಡ್ಕೋಬೋದು. ಏನಾದರೂ ಹೊಸ ವೀಡಿಯೋ ಏನಾದರೂ ಮಾಡಬೇಕು ಅಂದರೆ ಕಮೆಂಟ್ ಹಾಕಿ, ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಆ ಥರ ಮಾಡ್ತೀನಿ. ಇವತ್ತಿನ ತಿಂಡಿ ಬಂದು tamotobath. Tamotobath ಮಾಡಿದೆ. tamotobath ಅರ್ಜೆಂಟಾಗಿ ಮಾಡಿಬಿಟ್ಟೆ ಇವತ್ತು. ಏಕೆಂದರೆ ಏನು ಪ್ಲ್ಯಾನ್ ಇರಲಿಲ್ಲ, ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅಂತ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಈ ಬಿಸಿಲಲ್ಲಿ ಚಪಾತಿ ತಿಂದರೆ ಬರೀ ನೀರು ಕುಡಿಯೋದೇ ಆಗುತ್ತೆ. ಇನ್ನೊಂದು ಚಪಾತಿ ರೊಟ್ಟಿ ಈ ಥರದ್ದೆಲ್ಲ ಮಾಡಿದರೆ ಪುನಿ ಮಧ್ಯಾಹ್ನದೊತ್ತು ಊಟ ಮಾಡಲ್ಲ. ಸೊ ಹಾಗಾಗಿ ಚಪಾತಿ ಕ್ಯಾನ್ಸಲ್ ಆಯಿತು. tamotobath ಮಾಡಿದೆ. ಟೊಮೊಟೊ ಬಾತಿಗೆ mosrugojju ಮಾಡಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಮತ್ತು ದ್ರಾಕ್ಷಿ ಎಲ್ಲ ಹಾಕಿ ಮಾಡಿದ್ದೀನಿ. ಮತ್ತು ಸೌತೆಕಾಯಿ ಸಲಾಡ್ ಕೂಡ ಇದೆ.
ಯಾವ ತಲೆ ಬೇಕು ಅಂತ ಹೇಳು ನೀನು.
ಸಾಕು.
ಸೌಟಲ್ಲೇ ಕಡಿತೀನಿ.
ಸಾಕು.
ಮತ್ತೆ ಬಯಸ್ಕೆ ಬೇಡ, ಹಾಕಿರೋದೇ ಒಂದ್ ಲೋಟ ಹಾಕಿದೀನಿ.
ನೋಡವ, ಹೇಳು ಒಂಚೂರು ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಡಮ್ಮ ಅಂತ.
ಯಾಕೋ ಅಮ್ಮ ಬೆನ್ನು ಯಾಕೋ ನೋವು.
ಯಾಕವ?
ಬೇಡ, ಇದು ಹಾಕ್ಸಿ ನನಗೆ. ಹ್ಞೂ, ಇಲ್ಲೇ.
ಈಗ ರೆಡಿ ಆಯಿತು ಟಿಫಿನ್ನು. ಅರ್ಜೆಂಟಲ್ಲಿ ಮಾಡಿದೆ. ಚಪಾತಿ ಮಾಡಬೇಕು ಅನ್ನೋ ಇದರಲ್ಲಿದ್ದೆ, ಏಕೆಂದರೆ ಅದೇ ಹೇಳೋದಲ್ಲ ಈಟು ಅಂತ ಹೇಳ್ಬಿಟ್ಟು ಚಪಾತಿ ಮಾಡಲಿಲ್ಲ. ಸ್ವಲ್ಪ ಈ ಬೇಸಿಗೆಯಲ್ಲಿ ತಿನ್ನೋಕ್ಕೂ ಕೂಡ ಆಗಲ್ಲ ನನಗೆ. ಸೊ ಹಾಗಾಗಿ tamotobath ಮಾಡಿದೆ. tamotobath, ಸೌತೆಕಾಯಿ, mosrugojju ರೆಡಿ. ಸೊ ಇವಾಗ ಬ್ಯಾಟಿಂಗ್ ಶುರು ಮಾಡೋದು. ವೀಡಿಯೋಗ ಟ್ರೈಪೋಡಿಗೆ ಹಾಕಿಡೋಣ ಅಂತ ಹೇಳ್ಬಿಟ್ಟು ನಾನು ಬಂದೆ. ಇನ್ನೊಂದು ವಿಷಯನ ಕ್ಲಾರಿಟಿ ಅಂತ ಅನ್ಕೋತಿರೋ ಅಥವಾ ಏನು ಅನ್ಕೋತಿರೋ ಗೊತ್ತಿಲ್ಲ ವಿಷಯದ ಬಗ್ಗೆ. ಸ್ವಲ್ಪ ನಾನು ಜಾಸ್ತಿ ನಮ್ಮ ಮನೆಯವ್ರನ್ನ ಫ್ರೆಂಡ್ಲಿಯಾಗೆ ಮಾತಾಡಿಸ್ತಾ ಇರ್ತೀನಿ. ಅದ್ರ ಬಗ್ಗೆ ಕೆಲವೊಬ್ಬರಿಗೆ ಅಸಮಾಧಾನ ಇದೆ, ನನಗೂ ಇಲ್ಲ, ನಮ್ಮ ಮನೆಯವ್ರಿಗೂ ಇಲ್ಲ. ಬಟ್ ನಮ್ಮ ಯಜಮಾನ್ರಿಗೂ ಆ ವಿಷಯದ ಬಗ್ಗೆ ತಕರಾರಿಲ್ಲ, ನನಗೂ ತಕರಾರಿಲ್ಲ. ಆದರೆ ನೋಡುಗರಿಗೆ ಕೇಳುಗರಿಗೆ ಸ್ವಲ್ಪ ತಕರಾರಿದೆ, ಹೋಗು ಬಾ ಅಂತ ಮಾತಾಡಿಸ್ತೀಯ, ಸ್ವಲ್ಪ ಏಕವಚನ ಬಳಸ್ತೀಯ ಅಂತ. ಅವಾಗಿಂದನೂ ಹಂಗೇನೆ ನಾವು ಯಾವಾಗ ನಾವಿಬ್ಬರು ಫಸ್ಟು ಪರಿಚಯ ಆಗಿದ್ವಿ ಅವಾಗಿಂದನೂ ಅಷ್ಟೇ ನಾವು ಇದೇ ಥರ ಫ್ರೆಂಡ್ಲಿಯಾಗಿ ಕರೆಯೋದು. ಇವತ್ತು ಕೂಡ ನಮಗೆ ಮದುವೆ ಆಗಿದೆ ಅನ್ನೋ ಭಾವನೆಯಲ್ಲೇ ನಾವಿಲ್ಲ. ಯಾವತ್ತೂ ಫ್ರೆಂಡ್ಲಿಯಾಗಿ ಫ್ರೆಂಡನ್ನ ಯಾವ ಥರ ಟ್ರೀಟ್ ಮಾಡ್ತೀವಿ ಅದೇ ಥರ ಅವರು ಕೂಡ ನನ್ನ ಟ್ರೀಟ್ ಮಾಡ್ತಾರೆ, ನಾನು ಕೂಡ ಅದೇ ಥರ ಟ್ರೀಟ್ ಮಾಡ್ತೀನಿ. ಇಬ್ರಿಗೂ ಏನೋ ಒಂಥರ ಕಂಫರ್ಟ್ ಝೋನ್ ಅಂತ ಅನಿಸುತ್ತೆ. ನಾನು ತುಂಬ ಸಲ ಚೇಂಜ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಬನ್ನಿ ಹೋಗಿ ರೀ ಅಂತ ಎಲ್ಲ ಕರೆಯೋಕ್ಕೆ. ಹಂಗಾಗಿ ಅವರು ನನ್ನ ಪ್ರಯತ್ನ ಪಟ್ಟಾಗೆಲ್ಲ ಬೈದಿದ್ದಾರೆ, ನೀನು ಆ ಥರ ಎಲ್ಲ ಕರಿಬೇಡ ಕಣವ್ವ, ನಂಗೆ ಯಾರೋ ಕರೀತಿದ್ದಾರೆ ಅನ್ನೋ ಫೀಲ್ ಆಗ್ತಾಯಿದೆ ಅಂತ ಇದು ಮಾಡ್ತಾರೆ. ಆಮೇಲೆ ಅಕಸ್ಮಾತ್ ನಾನೇನಾದರೂ ಯಾರಾದರೂ ಜಾಸ್ತಿ ಜನ ಇದ್ದರು ಅಂದರೆ ರೀ ಬನ್ನಿ ಇಲ್ಲಿ ಅಂತಂದರೆ, ಹಾಂ ಯಾರನ್ನ ನನ್ನ ಕರೆದಿದ್ದು ನೀನು ಅಂತ ಹೇಳ್ಬಿಟ್ಟು ಅವರೇ ಸುತ್ತಮುತ್ತ ನೋಡ್ತಾ ಇರ್ತಾರೆ. ಸೊ ಅವ್ರಿಗೆ ಇಷ್ಟ ಆಗಲ್ಲ. ಅವರು ಪರ್ಸ್ನಲಿ ಕೂಡ ಹೇಳಿದ್ದಾರೆ ನಂಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು. ನಾನು ಯಾರಿದ್ದಾಗಲಿ ಕೆಲವೊಂದು ಸಲ ರೀ ಅಂತ ಕರಿಬೇಕು ಅಂತಲೇ ಯಾರಾದರೂ ಇದ್ದಾಗ ಮಾತಾಡ್ಸೋಕ್ಕೆ ಹೋಗಲ್ಲ, ಅವಶ್ಯಕತೆ ಇದ್ದರೆ ಮಾತ್ರ ಬಾರಪ್ಪ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಥರ ಕರಿತೀನಿ ಅಷ್ಟೇ. ಏನು ಅದ್ರ ಬಗ್ಗೆ ಮಾತಾಡೋರ್ಗೆ ಹೇಳ್ತಿರೋದು, ಆ ಥರ ಏನೂ ಅಂದ್ಕೊಳಕ್ಕೆ ಹೋಗ್ಬೇಡಿ. ನಾವು ಕಂಫರ್ಟಬಲಾಗಿ ಫ್ರೀಡಮ್ಮಾಗಿ ಹ್ಯಾಪಿಯಾಗಿ ಈ ವಿಚಾರದಲ್ಲಿದ್ದೀವಿ. ಅವ್ರಿಗೂ ಕೂಡ ಅಷ್ಟೇ, ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ನಾನು ಈ ಥರ ಮಾತಾಡೋದೆ. ನಾನಿನ್ನೂ ಬಹುವಚನ ಯೂಸ್ ಮಾಡಿದ್ರೇ ಬೈತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇಷ್ಟ, ಅವರವ್ರ ಲೈಫ್ ಸ್ಟೈಲ್ನ ನಾವು ಯಾರೂ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಒಬ್ಬೊಬ್ಬರು ತುಂಬ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ, ತುಂಬ ಗೌರವ ಕೊಟ್ಟು ಮಾತಾಡಿಸ್ತಾರೆ.
ತುಂಬ ಈ ಥರ ಹೋಗು ಬಾ ಅಂತ ಅನ್ನೋರು ಕಂಡ್ರೆ ಆಗಲ್ಲ. ಅದು ಅವ್ರವ್ರ ಒಪಿನಿಯನ್ನು. ಬಟ್ ನನಗೆ ಹಿಂಗಿರೋದು ನನಗೆ ಕಂಫರ್ಟಬಲು, ಪುನಿಗೂ ಕೂಡ ಇಷ್ಟು ಹಿಂಗೆ ಕಂಫರ್ಟಬಲು. ನಾನು ಕೆಲವೊಂದು ವಿಷಯದಲ್ಲಿ ಹಿಂಗೇ ಇರಬೇಕು ಅಂತ ಪರ್ಟಿಕ್ಯುಲರಾಗಿ ನನ್ನ ಮೈಂಡ್ಸೆಟ್ ಮಾಡ್ಕೊಂಬಿಟ್ಟಿರ್ತೀನಿ. ನಾನು ಅದ್ರಲ್ಲಿ ಚೇಂಜ್ ಆಗೋ ಮಗಳೇ ಅಲ್ಲ. ಇನ್ನೊಂದು, ನಾನು ಯಾವತ್ತೂ ಕೂಡ ಇದನ್ನು ಹೇಳ್ಬಾರ್ದು, ಬಟ್ ಆದರೂ ಕೂಡ ಹೇಳ್ತಾ ಇದ್ದೀನಿ. ಯಾಕೆಂದರೆ ಹೋಗು ಬಾ ಅಂತ ಗಂಡನ ಕರಿತಾಳೆ ಅಂತ ಮಾತಾಡೋರಿಗೆ ಇವೆಲ್ಲ ಗೊತ್ತಿರಲ್ಲಲ್ವ. ಸೊ ನಾನು ಯಾವತ್ತೂ ನನ್ನ ಮಂಗಲ್ಯ ಸರನ ಬಿಚ್ಚಿಟ್ಟೇ ಇಲ್ಲ ಅಂದರೆ ನಂಬ್ತೀರಾ ನೀವು? 5-6 ವರ್ಷ ನಾನು ಕಟ್ಟಿಸ್ಕೊಂಡಿದ್ದಾಗಿಂದನೂ ಇಲ್ಲಿವರೆಗೂ ಕೂಡ ಒಂದು ಸಲ ಪೋಣ್ಸೋಕ್ಕೆ ಅದೇ ಅರ್ಶಿಣದ ಕಟ್ಟಿರ್ತಾರಲ್ಲ, ಅದು ಕಟ್ಟಿದಾಗ ಕರಿಮಣಿ ಪೋಣ್ಸಕ್ಕೆ ಬಿಚ್ಚಿರೋದು ಒಂದು. ಮತ್ತು 2 ವರ್ಷ ಆದಮೇಲೆ ಒಂದು ಸಲ ಅದು ಕಟ್ಟಾಗ್ಬಿಟ್ಟಿತ್ತು ಇದ್ದಕ್ಕಿದ್ದಂಗೆ. ಅಂದರೆ ಸೌದು ಸೌದು ದಾರ ಅಲ್ವಾ, ಸೌದು ಸೌದು ಕಟ್ಟಾಗಿತ್ತು. ಸೊ ಆವಾಗ ಪೋಣ್ಸೋಕ್ಕೆ ಬಿಚ್ಚಿರೋದು. ಮತ್ತು ಈಗ ಲಾಸ್ಟು ಒಂದು 1.5 ಇಯರ್ ಆಯಿತು ಅನಿಸುತ್ತೆ, ಅವಾಗ ಬಿಚ್ಚಿರೋದು. ಆವಾಗಿಂದ ಇಲ್ಲಿವರೆಗೂ ಕೂಡ ನಾನು ಒಂದು ಸಲನೂ ಮಾಂಗಲ್ಯ ಸರನ ಬಿಚ್ಚಿಟ್ಟಿಲ್ಲ. ಅದು ಏನಾದರೂ ಈ ಥರ ಕಟ್ಟಾಗಿ ಏನಾದರೂ ಪೋಣ್ಸಿದ್ರೆ ಹೊಸ್ದಾಗಿ ಅವ್ರ ಕೈಲೇ ಹಾಕಿಸ್ಕೋಬೇಕು. ನಂಗೆ ಈ ಥರ ಮೂಢನಂಬಿಕೆ ಅಂತಾರೋ ಅಥವಾ ನನ್ನ ಒಂಥರ ಎಮೋಷನ್ಸೋ ಗೊತ್ತಿಲ್ಲ ನನಗೆ. ಫುಲ್ ಸಿಕ್ಕಾಪಟ್ಟೆ ನಾನು ಇದರಲ್ಲಿ ಇದು, ನಾನು ಯಾವತ್ತೂ ಕೂಡ ಅವರಿಲ್ದಲೇ ತಾಳಿನ ತೆಗೆದಿಲ್ಲ. ಅಕಸ್ಮಾತ್ ಏನಾದರೂ ಪೋಣ್ಸಕ್ಕೆ ತೆಗೆದ್ರು ಕೂಡ ಅವ್ರ ಕೈಲೇ ಹಾಕಿಸ್ಕೋಬೇಕು. ನಂಗೆ ಅಲ್ಲಿವರೆಗೂ ಸಮಾಧಾನ ಇರಲ್ಲ. ಇವತ್ತು ಕೂಡ ನಾನು ಆರ್ಟಿಫಿಷಿಯಲ್ ಅಕಸ್ಮಾತ್ ಈ ಥರ ಕಟ್ಟಾಗಿದ್ದಾಗ 1-2 ಡೇಸ್ ಕಾರಾಗಲಿ ಆರ್ಟಿಫಿಷಿಯಲ್ ಹಾಕ್ಕೊಂಡಿರ್ತೀನಿ ಒಂದೊಂದು ಟೈಮು. ಆಗಲೂ ಕೂಡ ಆರ್ಟಿಫಿಷಿಯಲ್ನು ಕೂಡ ಅವ್ರ ಕೈಲೇ ಹಾಕಿಸ್ಕೊಂಡಿರ್ತೀನಿ. ನಾನು ಅಷ್ಟು ಪೊಸೆಸಿವ್ ಅವ್ರ ವಿಷಯದಲ್ಲಿ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಇಂಥದ್ನೆಲ್ಲ ನಾನು ಲೆಕ್ಕ ಹಾಕ್ತೀನಿ ಅಂತಂದಮೇಲೆ ಅದನ್ನೆಲ್ಲ ಲೆಕ್ಕ ಹಾಕಿರಲ್ವ. ನಮ್ಮಿಬ್ರಿಗೂ ಕಂಫರ್ಟಬಲು, ನಾವಿಬ್ಬರು ಹ್ಯಾಪಿಯಾಗಿ, ನಮ್ಗೆ ಹ್ಯಾಪಿ ಅಂತ ಅನಿಸುತ್ತೆ ಇದನ್ನು ವಿಷಯ ಕರೆಯೋದ್ರಿಂದ ಅನ್ನೋದು ಡಿಸ್ಕಸ್ ಮಾಡಿಕೊಂಡೇ ನಾವು ಈ ಥರದ್ದೆಲ್ಲ ಕರೆಯೋದು. ಮದುವೆ ಆಗಿ ಮಗು ಆದರೆ, ಮಗು ಆದಮೇಲೂ ಕೂಡ ನಾನು ಈ ಥರ ಅಂತಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕು, ನಮ್ಮಿಬ್ಬರಿಗೂ ಆ ವಿಷಯದಲ್ಲಿ ತಕರಾರಿಲ್ಲ ಅಂತ. ದಯವಿಟ್ಟು ಇನ್ನು ಮುಂದೆ ಯಾರಾದರೂ ಆಗಲಿ ಈ ವಿಷಯದ ಬಗ್ಗೆ ಯಾರೂ ಮಾತಾಡೋಕೆ ಹೋಗ್ಬೇಡಿ. ಪುನಿ ಅಂತಾಳೆ, ಹೋಗು ಬಾ ಅಂತಾಳೆ ಅಂತ ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ಪುನಿ ಬಂದಿದ್ದರು, ಪುನಿ ಹೋದರು ಅಂತ ಹೇಳ್ತೀನಿ, ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಅರ್ಥ ಆಯಿತು ಅಂತ ಅನಿಸುತ್ತೆ. ಇದನ್ನೇನು ಕ್ಲಾರಿಟಿ ಕೊಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಮಾತಾಡೋರಿಗೆ ಬಾಯಿ ಮುಚ್ಸೋಕ್ಕಾಗಲ್ಲ. ಬಟ್ ಇಂಥ ವಿಷಯಗಳನ್ನ ಮಾತಾಡ್ತಾರೆ ಅಂತಂದರೆ ಸ್ವಲ್ಪ ಕೇಳಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಮೂಗು ತುರ್ಸೋದು ಅಷ್ಟು ನೆಸೆಸಿಟಿ ಇಲ್ಲ ಅಂತ ಅನ್ಕೋತೀನಿ. ಏನೋ ಅಪ್ಪ, ಅವ್ರವ್ರಿಗೆ ಬಿಟ್ಟಿದ್ದು, ಹೇಳೋದು ಹೇಳಿದ್ದೀನಿ. ಇತ್ತೀಚೆಗೆ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಯಾರಿಗೆ ಹೆಂಗೆ ಈ ಪ್ರಯತ್ನ ಪಟ್ಟರು, ಯಾರಿಗೆ ಎಷ್ಟೇ ಕ್ಲಾರಿಟಿ ಕೊಟ್ಟರು ನಮ್ಮತನ ಅವ್ರಿಗೆ ಅರ್ಥ ಆಗಲ್ಲ ಅಂತಂದಮೇಲೆ ಸುಮ್ಮನೆ ಕ್ಲಾರಿಫಿಕೇಷನ್ ಕೊಡೋದೇ ಹೋಗ್ಬಾರ್ದು. ನಾವು ಒಳ್ಳೇದು ಮಾಡ್ತಿದ್ದೀವ, ನಾವು ನಿಯತ್ತಾಗಿದ್ದೀವ, ಅಷ್ಟು ಸಾಕು, ದೇವ್ರು ಮೆಚ್ಚಿದ್ರೆ ಸಾಕು. ಅದಕ್ಕೆ ಇತ್ತೀಚೆಗೆ ನಾನು ಯಾರ ಜೊತೆನೂ ಅಷ್ಟು ಸೇರೋದು ಇಲ್ಲ, ಅಷ್ಟು ಮಾತಾಡೋದು ಇಲ್ಲ, ಅಷ್ಟು ಲಿಮಿಟಲ್ಲೇ ಇದ್ದೀನಿ, ನನ್ನ ಲಿಮಿಟಲ್ಲಿ ನಾನಿದ್ದೀನಿ. ಸೊ ನಂಗೆ ನಾನು ಮಾಡೋದು ನನಗೆ ಸರಿ ಅನಿಸಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟರೆ ಸಾಕು. ಸೊ ಇತ್ತೀಚೆಗೆ ನಾನು ಅದೊಂದು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಇನ್ನೇನಿಲ್ಲ, ಅಷ್ಟೇ. ಜೊತೇಲಿ ಊಟ ಮಾಡ್ತಿದ್ದೀವಿ, ಹ್ಯಾಪಿಯಾಗಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಅಷ್ಟೇ ಸಾಕು. ನನಗೆ ಅವರು, ಅವ್ರಿಗೆ ನಾನು ಅರ್ಥ ಮಾಡ್ಕೊಂಡಿದ್ದೀವಿ, ಅಷ್ಟೇ ಸಾಕು. ಬೇರೆಯವ್ರಿಗೆಲ್ಲ ಅರ್ಥ ಮಾಡಿಸೋವಂಥದ್ದು ಅವಶ್ಯಕತೆಯೇ ಇಲ್ಲ ಲೈಫಲ್ಲಿ. ಬೇರೆಯವ್ರಿಗೆ ಅರ್ಥ ಮಾಡಿಸೋದೇ ಜೀವನ ಆಗಿಬಿಡುತ್ತೆ. ಆಮೇಲೆ ಒಂದು ಸಲ ಅರ್ಥ ಮಾಡಿಸಿ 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 ಬರೀ ಅರ್ಥ ಮಾಡಿಸೋದೇ ಲೈಫ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಅರ್ಥ ಮಾಡ್ಸೋಕೆ ಹೋಗಲ್ಲ ನಾನು ಇನ್ನು ಮುಂದೆ.
ಇದೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. ಏಕೆಂದರೆ ನಾನು ಯಾವ ವಿಷಯಕ್ಕೆ ಪೊಸೆಸಿವ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಗಂಡ ಮಗು ವಿಷಯಕ್ಕೆ ಯಾವತ್ತೂ ನಾನು ಪೊಸೆಸಿವೇ. ನಾನು ಅದರಲ್ಲಿ ಒಂಥರ ಜಲಸ್ಸಿ ಫೀಲ್ ಆಗಿಬಿಡುತ್ತೆ ನನ್ನ ಗಂಡನ ವಿಷಯಕ್ಕೆ ಅಥವಾ ನನ್ನ ಮಗನ ವಿಷಯಕ್ಕೆ ಬಂದರೆ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ, ಯಾರೋ ತಪ್ಪು ತಿಳ್ಕೊಬೇಡಿ.
2,000 years later.
ಬೇಡ, ಉಪ್ಪು
ಉಪ್ಪೈತೆ.
ಉಪ್ಪು ಹಾಕಿ ನಾನು.
ಪಾಪ ದೊಡ್ಡ ಮಾಡು.
ಲೋಟನ ಒದ್ಕೊಂಡೇ ಹೋಗ್ತಾನೆ ಲೋಫ. ಹಾಯ್ ಮಾಡ್ಕೊಂಡೆ.
ಬಾಯ್.
ಬಾಯೆಲ್ಲ ಹಾಯ್ ಮಾಡು ಅಂತ.
ಹಾಯ್.
ನನ್ ಗಂಡ ಹಾಯ್ ಮಾಡ್ಬಿಟ್ಟ. ಅಲ್ಲ, ಹಾಯ್ ಮಾಡ್ಬಿಟ್ರು ಮರ್ಯಾದೆ. ಮೂಲಂಗಿ ಬೇಳೆ ಸಾರು ಇವತ್ತು ಚೆನ್ನಾಗಿ ಮಾಡಿದ್ದೆ ಕಣಪ್ಪ.
ಚೂರು ಹಾಕಿ.
ಇದೆಯಾ ಫೋನ್ ಇಸ್ಕೊಂಡು? ಟೇಸ್ಟ್ ಹೆಂಗ್ ಗೊತ್ತಾಗುತ್ತೆ? ಮಜ್ಜಿಗೆ ಒಳಗೆ ಹಾಕ್ಯಂಡ್ರೆ ಗೊತ್ತಾಗುತ್ತಾ? ಅದೇನೋ ದೊಡ್ಡ ನನ್ನ ಮಗ ಅಂತ ಹೇಳ್ಕೊಡ್ತಿದ್ದೆ, ಏನು?
ನಮ್ಮ ದೊಡ್ಡ ಏನಾದ್ರು ಕೈ ಗುದ್ದಿದ್ರೆ ಚಾನ್ಸಸ್ ಹೋಗುತ್ತೆ ಅಂತ.
ಆಕ್ಸಿಡೆಂಟ್ ಆಗೋಗುತ್ತೆ ಅಂತ. ಅದಕ್ಕೆ ಏನಂತ ಹೇಳ್ಕೊಡ್ತಿದ್ದೆ? ನಿಧಾನ ಅಂತನಾ?
ನಿಧಾನ ಹೋಗು ಅಂತ.
ಹೌದಾ? ನಾನೇನಪ್ಪ ಹಿಂಗೆ ಹೇಳ್ತಿದ್ ಮಗ ಅಂತಿದ್ದೀನಿ. ಬುದ್ಧಿವಂತ ಆಗ್ಬಿಟ್ಟಿದ್ಯಾ? ಹಾ ಚಿನ್ನಮ್ಮ, ಬುದ್ಧಿವಂತ ಆಗ್ಬಿಟ್ಟು ಎದ್ದೇಳು. ಅದೇನೆಲ್ಲ ತಲೆ ಕುತ್ಕತೀಯ ಬಂಗಾರ ಬಂಗಾರಿ.
ನಾನು ಹೆಂಗ್ ಪೈತಾಗ್ತಿದ್ದೆ?
ಹಾಂ ಜಾಣಿ ರೀ. ಓಯ್ ಬಾಯ್, ಹೋಗ್ತೀವಿ. ಬಾರಿ ಚಿನ್ನದೇವ್ರು, ಬಾಯ್ ಮಾಡು.
ಒಬ್ಬ ಪಾಪ ಒಂದು ಮುತ್ತು ಕೊಡ್ತೀರಬ್ಬ, ಒಂದು ಮುತ್ತು ಕೊಡ್ತೀನಿ. ಏನಪ್ಪ ನೀನು?
ಅಬ್ಬಬ್ಬಬ್ಬ, ಮುತ್ತು ಕೊಡೋಕೆ ಹಿಂದಕ್ಕೆ ರಿವರ್ಸ್.
ಬಾಯ್.
ಅಯ್ಯೋ,
ಬಾ, ಹೋಗು.
ಹಂಗನ್ಬಾರ್ದು, ಹೋಗ್ ಬತ್ತೀಯ ಪಪ್ಪ ಅನ್ಬೇಕು.
ಹೋಗ್ ಬರ್ತೇನೆ ಪಾಪ.
ಬಾಯ್ ಚಿನ್ನಮ್ಮಯ್ಯ.
ಹೋಗಿ ಬೇಗ ಬಾ. ಬೇಗ ನಿಂಗೇನೋ ತೋರಿಸ್ಬೇಕು. ಅಮ್ಮ, ಪಪ್ಪಂಗೊಂದು ಪಾರ್ಸಲ್ ರೆಡಿ ಮಾಡ್ಬೇಕು ಅನ್ಕೊಂಡಿರ್ತೀನಿ. ಅದೇ ಅವ್ರಿಗೊಂದು ಚೀಟಿರಲ್ವಲ್ಲ, ಅವ್ರು ನಂಗೆ ಸಖತ್ತಾಗಿ ಬೈತಾರೆ.
ಹ್ಞೂ ಹಾಂ, ಹೌದಾ?
ಮರಿಬೇಡ.
ಫ್ರೆಂಡ್ಸ್, ಇದಕ್ಕೆ ಕಳ್ಸೋಕೆ ಮನ್ಸಿಲ್ಲ ಫ್ರೆಂಡ್ಸ್ ಪಪ್ಪನ್ನ. ಯಾವಾಗಲೂ ಹಿಂಗೆ ಬಿಡುತ್ತೆ. ಪಪ್ಪ ಬಾಯ್ ಬಾಯ್ ಅಂತ ಗೇಟ್ ಹತ್ರಕ್ಕೂ ಹೋಗಿ ಒಂದು ಗಂಟೆ ಕಳಿಸ್ತಾನೆ. ಆಮೇಲೆ ಬೇರೆ ಮುತ್ತು ಬೇರೆ ಕೊಡ್ತಾನೆ. ಜಾಣಿ ಮುದ್ದು, ಜಾಣಿ ಮುದ್ದು ನಂಗೆ ಕೊಡು.
ಜಾನಿ ಮುದ್ದು.
ಊಟ ಮಾಡ್ತೀಯಾ? ಚಾನ ಮಾಡಿಲ್ಲ, ಚಾನ ಮಾಡ್ಬೇಕು ನೀವು.
ಯಾಕೆ?
ಚಾನ ಇನ್ನೂ ಮಾಡಿಲ್ವಲ್ಲ, ಮಂಕಂಡು ಹಂಗೆ ಮಂಕೊಂಡಿದ್ದ ಫ್ರೆಂಡ್ಸ್, ಬೇಗ ಮಲಗಿಸಿದ್ದೆ. ಸೊ ನಂದು ಒಂದು ರೌಂಡ್ ಇದ್ದೇ ಆಯ್ತು ಇವತ್ತು, ಕೆಲಸ ಎಲ್ಲ ಮುಗ್ದಿತ್ತು ಬೇಗ. ಸೊ ಹಾಗಾಗಿ ಸಾಂಬಾರು ಇವತ್ತು ಮೂಲಂಗಿ ಸಾಂಬಾರು. ಸೊ ಮೂಲಂಗಿ ಸಾಂಬಾರು ಮತ್ತು ಏನು ರಾಗಿ ಅಂಬಲಿ, ಇದು ಸಾಂಬಾರು ಬಾಯಿನೇ ಮುಚ್ಚಿಲ್ಲ ಫ್ರೆಂಡ್ಸ್, ಹಂಗೆ ಹೋಗ್ಬಿಟ್ಟಿದೆ. So welcome back to my YouTube channel. So ಇನ್ನು ಯಾರೆಲ್ಲ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ವ್ಲಾಗ್ಗಳು ನೋಡಿ ಸಪೋರ್ಟ್ ಮಾಡಿ. ಸೊ ಬನ್ನಿ ವ್ಲಾಗೇ ಹೋಗುತ್ತೆ ಅಂತ ನೋಡೋಣ. ಅಂದರೆ ಐಸ್ ಕ್ಯಾಂಡಿ ಅಂದರೆ 2 ರುಪೀಸ್ದು ಕಿಟ್ ಕ್ಯಾಟ್ ಬರುತ್ತಲ್ಲ, ಅದು ಚೆನ್ನಾಗಿದೆಯಾ? ಸೊ ನಾನು ಟೀ ಮಾಡ್ಕೊಂಡಿದ್ದೀನಿ, ಬಿಸಿ ಬಿಸಿ ಟೀ ಜೊತೆ ಬನ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದು ಸಂಜೆ ಟೈಮ್ ಅಂತೂ
ಅತ್ತಮ್ಮ, ಇದೊಂದು ಡೈನೋಸರ, ನನ್ನ ಡೈನೋಸರ್ ಹೆಂಗಿರುತ್ತೆ ಅಲ್ಲೂ ಆಡುತ್ತೆ.
ಹಿಂಗಿರುತ್ತೆ.
ನನ್ನ ಡೈನೋಸರು ಅವ್ನ್ ನಡೀತೆ, ಸಿಗ್ಲೇ ಇಲ್ವಾ ಅಂತ.
ಹೌದಾ? ಸೊ ಇವಾಗ ಬಿಸಿ ಬಿಸಿ ಟೀ ಜೊತೆ ಏನು?
ಹಂಗಾದ್ ಬೇಕು ಬೇಕು, ಹಂಗಾದ್ ಡೈನೋಸರ್ ಬೇಕು ಬೇಕು ಅಣ್ಣ.
ಹೌದಾ?
ಹಂಗ ಡೈನೋಸರ್ ಅಂದ್ರೆ ಇಷ್ಟ.
ಹೌದಾ?
ಹ್ಮ್
ಹಾ ಹಾ ಹಾ, ಚೆನ್ನಾಗಿದೆ ಫ್ರೆಂಡ್ಸ್. ಅದು ಚೆನ್ನಾಗಿದ್ಯಾ?
ಹ್ಮ್
ಅದು ಅಷ್ಟೇ ಫ್ರೆಂಡ್ಸ್, ಸೀಪದ್ರಲ್ಲಿ ಏನೋ ಒಂಥರ ಮಜಾ.
ಹ್ಮ್
ಅಪ್ಪ ಮಗ ಮೊನ್ನೆ ಇದು ಗಾಯ ಆಗಿತ್ತೆ ಅಂತ ಪ್ರಾಂಕ್ ಮಾಡಿದ್ನಲ್ಲ, ಅವತ್ತು ತಗೊಂಬಂದಿದ್ರು ಅಲ್ಲ.
ಹ್ಮ್
ಓಯ್ ಟೀ ಹಾಕೊಂಡು ಕೂತ್ಕೊ.
ಅಮ್ಮ, ಹಂಗೆ ಹಂಗೆ ಪ್ರಾಂಗ್ ಮಾಡಿದ್ಲೆ
ಹಾಂ
ತೋರ ಮತ್ತು ತೋರ ಅಂತ ಯಾರೋ ಹೇಳ್ತಾರಲ್ಲ, ಆ ಕತೆ ಹಂಗಾಗುತ್ತೆ.
ನೋಡಿ ಫ್ರೆಂಡ್ಸ್, ಆ ಥರ ಪ್ರಾಂಕ್ ಮಾಡಿದ್ರೆ ತೋಳ ಬಂತು ತೋಳ ಕತೆ ಆಗ್ಬಿಡುತ್ತಂತೆ. ಹ್ಞೂ
ಅದಕ್ಕೆ ಒಂದ್ ಸರಿ ಮಾಡ್ಬೇಕು, ಇನ್ನೊಂದ್ ಸರಿ ಮಾಡ್ಲೆ
ಹ್ಞೂ
ತೋರ ಬಂತು ತೋರ ಬಂತು ಆ ಕತೆ ಆಗ್ಬಿಡುತ್ತೆ ನಿಂಗೆ.
ಓ ಇಲ್ಲಪ್ಪ, ನಾನು ಇನ್ನೊಂದ್ಸಲ ಪ್ರಾಂಕ್ ಮಾಡಲ್ಲ. ನಮ್ಮ ಮಗ ಹೇಳ್ತೆ ಫ್ರೆಂಡ್ಸ್, ಇನ್ನೊಂದ್ಸಲ ಮಾಡಲ್ಲ. ಆಮೇಲೆ ಗಾಯ ಆದಾಗ, ನಿಜ ಗಾಯ ಆದಾಗ ಬರ್ಲಿಲ್ಲ ಅಂದರೆ ತೋಳ ಬಂತು ತೋಳ ಕತೆ ಆಗ್ಬಿಟ್ರೆ.
ಮತ್ತೆ ಈ ತರ ಪ್ಲಾನ್ ಮಾಡಿದ್ಲೆ
ಹ್ಞೂ
ಕುಯ್ ಮತ್ತು ಕುಯ್ ಇರ್ತಂತೆ, ಒಬ್ಬ ಹುಡ್ಗರನ್ ಕಾಯ್ತಾನಂತೆ, ತೋರ ಬರುತ್ತಂತೆ, ಹಂಗೆ ಆಗುತ್ತೆ.
ಅವ್ವಾ ಪ್ಲೀಸ್ ಹಂಗೆ ಮಾಡಬಾರ್ದು ಇನ್ನೊಂದ್ಸಲ. ನಾನು ಹಂಗೆ ಹೇಳಲ್ಲ, ಪ್ರಾಂಕ್ ಮಾಡಲ್ಲ.
ಪ್ಲಾನ್ ಮಾಡಿದ್ರೆ
ಹ್ಞೂ
ಯಾರಾದ್ರೂ ಪ್ರಾಣಿ ಬಂದ್ಬಿಡುತ್ತೆ, ತೋರ ಬಂದ್ರೆ
ಹೌದಾ? ಅಪ್ಪ ಬೇಡ.
ಮತ್ತೆ ಇನ್ನೊಂದ್ಸರಿ ಪ್ರಾಂಕ್ ಮಾಡಿದ್ರೆ, ಇನ್ನೊಂದ್ಸರಿ ಪ್ರಾಂಕ್ ಮಾಡಿದ್ರೆ ಆ ತೋಳ ತಂತೆ, ಒಂದು ಕುರಿ ಇತ್ತಂತೆ, ಒಬ್ಬ ಹುಡ್ಗ ಅದನ್ನ ಕಾಯ್ತಾನಂತೆ.
ಹ್ಞೂ
ಅದನ್ನ ತಿನ್ನಕ್ ನೋಡುತ್ತಂತೆ, ಹುಡ್ಗನ ಎದುರಿಸುತ್ತಂತೆ. ಇವ ಹಿಂಗಾಗುತ್ತೆ.
ಹ್ಞೂ ಓ ಪ್ಲೀಸ್ ಬೇಡ.
ಮತ್ತೆ ಇನ್ನೊಂದ್ಸರಿ ಈ ಥರ ಪ್ರಾಂಕ್ ಮಾಡಿದ್ರೆ ಹಿಂಗೆ ಆಗೋದು.
ಹೌದಾ? ಫ್ರೆಂಡ್ಸ್, ನನ್ನ ಮಗ ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಗೊತ್ತಾ? ಮುದ್ದು ಬಂಗಾರಿ.
ಮಳೆ ಯಾಕೆ ಗೊತ್ತಿಲ್ಲ?
1000 ಸಲ ಮುತ್ಕೊಡ್ತೀನಿ ಫ್ರೆಂಡ್ಸ್ ನನ್ನ ಮಗುಗೆ ನಾನು. ಅಲ್ಲ ಚಿನಿ?
ಯಾಕೆ?
ಹಂಗೆ ನನ್ನ ಪ್ರೀತಿಯ ರಾಜ್ಕುಮಾರ.
ನಾನು ಅಂತಿತ್ತು. ಏನ್ ಹೇಳ್ತಿದ್ಯಾ?
ನನ್ನ ಪ್ರೀತಿಯ ರಾಜ್ಕುಮಾರ. ಹಿಂಗ ನನ್ನ ಪ್ರೀತಿಯ ರಾಜ್ಕುಮಾರ.
ಕಾಚಿರಮ್ಮ.
ನಾನು ಸುಮ್ಮನೆ ಪುಟಾಣಿಗೆ ಅಲ್ಲ ಕಣವ, ಫ್ಯಾನ್ ಹಾಕಿದ್ದೀನಿ ತಾನೆ, ಯಾಕೆ ಬಟ್ಟೆ ಬಿಚ್ಚಾಕಿರೋದು ಹೇಳು?
ನಂಗೆ ಚಕ್ಕೆ ಆಗ್ತಿತ್ತು ಅದಕ್ಕೆ.
ಅಪ್ಪ ಫ್ಯಾನ್ ಓಡ್ತೈತಲ್ಲ.
ನಂಗೆ ಯಾಕೆ ಕಚ್ಚುತ್ತೆ? ನಂಗೆ ಯಾಕೆ ಕಚ್ಚಿದೆ?
ಪ್ರೀತಿಗೆ, ಪ್ರೀತಿಗೆ ಮುದ್ದು ಬಲ ಚಾರಿ ಕಣವ.
ನನ್ ಚಮಚಲ್ಲ ಅಂತಾನೆ.
ಈಗ ಕ್ಷಮ್ಸಕ್ ನಾನು ಏನು ಮಾಡಬೇಕು?
ನಾನು ನನ್ನ ಜೊತೆ ಆಟಾಡ್ಲೇಬೇಕು ಅದಕ್ಕೆ. ಅವಾಗ ನನ್ನ ಚಮಚರು.
ಆಟ ಆಡ್ಬೇಕಾ? ಏನು ಆಟ ಆಡ್ಬೇಕು?
ಆಮೇಲೆ ಕೈ ಕೊಡು. ಹಿಂಗೆ.
ಹ್ಞೂ. ಏನಿದು?
ಏನೋ ಕೋಟೆ.
ಕೋಟೆನಾ? Wow super. ಏ ಹಿಂಗೆ.
ಇನ್ನೊಂದ್ಸರಿ ಆಯ್ತಾ?
ಹ್ಞೂ.
ಈ ಕೋಟೆ.
ಏ ಕೋಟೆನಾ?
ಆ ಕೋಟೆ ಒಳಗೆ ಯಾರಿರ್ತಾರೆ ಹೇಳು?
ರಾಜ. ಹ್ಞೂ ಮಗ. ಚಿನ್ನಮ್ಮ, ನೀನು ಮಂಕೋಬೇಕಾದ್ರೆ ಹೇಳ್ತೀಯಲ್ಲ ರಾಮಸ್ಕಂದ, ಅದನ್ನ ಹೇಳಮ್ಮ, ಹೆಂಗೆ ಹೇಳ್ತೀಯ?
ಅಡ್ಲೆ ನೀನು ಹೇಳ್ಕೊತಿರ್ಬೇಕು.
ಓ, ನಾನು ಹೇಳ್ಕೊಟ್ಟಿದ್ದೀನಿ ಅದು ಪಟ ಪಟ ಅಂತ ಹೇಳು, ಅವಾಗ ಮರ್ತೋಗಲ್ಲ ನಿಂಗೆ. ಹ್ಞೂ
ರಾಮ
ಹ್ಞೂ ಬೇಗ ಬೇಗ ಹೇಳು, ಅವಾಗ ಮರ್ತೋಗಲ್ಲ.
ಪಾಠ ಹೇಳ್ತಿದ್ದೆ ಆಯ್ತಾ?
ಹಾಂ ಹಾಂ, ಫಸ್ಟ್ ಹೇಳು.
ರಾಮ
ಹಾಂ, ಸ್ಕಂದಂ.
ಕಂಡಂ.
ಹಾಂ ಹಾಂ, ಸ್ಕಂದಂ.
ಅಯ್ಯೋ, ಕಂಡಂ.
ಹ್ಞೂ
ಹನುಮಂತಂ.
ಹ್ಞೂ ಗುಡ್ ಬೈ ಥರ ಹೇಳು ಬೇಗ ಬೇಗ.
ಆಯ್ತು.
ಹಾಂ ಹೇಳು ಅಮ್ಮಮ್ಮ, ಹೇಳು.
ರಾಮಂ ಹನುಮಂತಂ ವೈನತಯಂ
ಹ್ಞೂ ಹ್ಞೂ ಹ್ಞೂ
ಲುಕೋರಂ.
ಹ್ಞೂ.
ಇವಾಗ ಇವಾಗ ಶೆಕೆ ಅಂತ ಸಾಹೇಬರು ಅವಾಗವಾಗ ಬಟ್ಟೆ ಬಿಚ್ಚಿ ಕುಣಿಯೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಇವಾಗ ನಾನು ಸುಮ್ಮನೆ ಪ್ರೀತಿಗೆ ಸುಮ್ಮನೆ ಅಲ್ಲ ಕಚ್ಚಿದೆ, ಅಂದರೆ ಜೋರಾಗಲ್ಲ, ಸುಮ್ಮನೆ ನಿಧಾನಕ್ಕೆ ಪ್ರೀತಿ ಆದಾಗ, ಜಾಸ್ತಿ ಪ್ರೀತಿ ಆದಾಗ ನಾನು ಯಾವಾಗಲೂ ಹಂಗೆ ಮಾಡ್ತಿರ್ತೀನಿ. ಅದಕ್ಕೆ ಮುನಿಸ್ಕೊಂಡ್ಬಿಟ್ಟಿದ್ದಾರೆ. ಆಟ ಆಡೋಕ್ಕೆ ಬಂದರೆ ಮಾತ್ರ ಕ್ಷಮಿಸ್ತಾರಂತೆ, ಇಲ್ಲಾಂದರೆ ಕ್ಷಮಿಸಲ್ವಂತೆ. ಅದೇ ಮಾತುಕತೆಯಲ್ಲಿದ್ದೀವಿ. ಫುಲ್ಲು ಸಾಹೇಬರು ಗರಂ ಆದಾಗೆಲ್ಲ ಫುಲ್ಲು ಜಡ್ಜ್ಮೆಂಟ್ ಕೊಡೋದು ನೋಡಬೇಕು. ಫುಲ್ ಹೈಫೈಯಾಗಿ ಜಡ್ಜ್ಮೆಂಟ್ ಕೊಡ್ತಾರೆ. ಅದಕ್ಕೆ ನಾವು ತಲೆಬಾಗಿ ನಾನು ಅವ್ರ ಪಪ್ಪ ಅದೇ ಥರ ನಡ್ಕೋಬೇಕು. ಮಾತಾಡೋದು ಅಷ್ಟೇ ಸೀರಿಯಸ್ಸಾಗಿ ದೊಡ್ಡವ್ರು ಮಾತಾಡ್ದಂಗೆ ಮಾತಾಡ್ತಾರೆ ಗೌಡರು. ಇತ್ತೀಚೆಗೆ ತುಂಬ ದೊಡ್ಡವರಾಗ್ತಾ ಇದ್ದಾರೆ. ಜೂನ್ ತಿಂಗಳಿಗೆ ಶಾಲೆಗೆ ಹೋಗ್ತಾರೆ, ಸ್ಕೂಲ್ಗೆ.
ಯಾಕೆ
ಯಾಕೆ ಹೋಗಬೇಕು
ನಾನು ದೊಡ್ಡನಾದ್ಮೇಲೆ ಯಾಕೆ ಹೋಗ್ಬೇಕು
ಸ್ಕೂಲಿಗೆ? ದೊಡ್ಡವನಾದ್ಮೇಲೆ ಡಾಕ್ಟ್ರ್ ಆಗಬೇಕಲ್ಲ ಅದಕ್ಕೆ. ಸೊ ಮಧ್ಯೆ ಮಧ್ಯೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಮಾತಾಡ್ತಿದ್ದಾರೆ. ಇನ್ನೂ ಮಲಗಿಲ್ಲ ಅವರು. ನಾನು ನೈಟೇ ವಾಯ್ಸ್ ಓವರ್ ಕೊಡ್ತೀನಲ್ವ, ಸೊ ಪಕ್ಕದಲ್ಲಿ ನೋಡ್ತಾ ಇರ್ತಾರೆ ಏನು ವಾಯ್ಸ್ ಓವರ್ ಕೊಡ್ತಿದ್ದಾಳೆ ಏನು ಅಂತ. ಅದಕ್ಕೆ ಅವರು ಮಾತಾಡ್ತಿದ್ದಾರೆ.
ಬ್ಯಾಕ್ ಟೀ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಇಷ್ಟೋ ತನಕ ಆಚೆಲಿದ್ದು
ಅಮ್ಮ ಮೋತು ಪತ್ತು ಆ ಕಡೆ ಮತ್ತೆ
ಆನ್ ಮಾಡಿ ಹಾಕ್ಕೊಡ್ತೀನಿ. ಸೊ ಈಗ ಇದು ಆಲೋವೆರಾ ಮಸಾಜ್ ಮಾಡ್ಕೊಂಡೆ ಫ್ರೆಂಡ್ಸ್, ಹಂಗಾಗಿ ಹಣೆಯಲ್ಲಿ ಕುಂಕುಮ ಇಲ್ಲ, ಅರಿಶಿನ ಇದು ಐಲೈನರ್ ಇಲ್ಲ.
ನೀನು ಅಮ್ಮ ನೀನು ಒತ್ತು, ನಾನು ಇದನ್ನು
ಸೊ ಅದಕ್ಕೆ ಆಮೇಲೆ ಹಣೆಯಲ್ಲಿ ಇಟ್ಕೊಂಡಿಲ್ಲ ಅಂತ ಅನ್ಕೋಬಿಡಿ. ಅದು ಐಲೈನರು ಆಯಿಲ್ ಮಸಾಜ್ ಮಾಡ್ಕೊಂಡು, ಅಂದರೆ ಆಲೋವೆರಾ ಮಸಾಜ್ ಮಾಡ್ಕೊಂಡಲ್ಲ, ಹಂಗಾಗಿ ಅದು ಹೋಗ್ಬಿಟ್ಟಿದೆ. ಸೊ ಈಗ ಅನ್ನ ಆಗಿದೆ, ಊಟ ಮಾಡಬೇಕು. ಮೂಲಂಗಿ ಸಾರು. ಇವತ್ತು ತಲೆನೇ ಬಾಚ್ಕೊಳ್ಳಿಲ್ಲ ಫ್ರೆಂಡ್ಸ್, ನಾನು ಹಾಗೆ ಬಿಟ್ಟೆ. ಅತ್ಲಾಗ ನೆನ್ನೆ ತಲೆ ಸ್ನಾನ ಮಾಡಿದ್ದೆಲ್ಲ ಹಂಗೆ ಗಂಟು ಹಾಕೊಂಡು ಹಾಗೆ ಇದ್ದೀನಿ. ಬೆಳಗ್ಗೆಯಿಂದ ತಲೆನೇ ಬಾಚಿಲ್ಲ, ಆದರೂ ತಲೆ ಬಾಚಿರೋ ಥರ ಇದೆ.
ಏನೇ ಇಲ್ಲ, ಏನಿಲ್ಲ.
ಸೊ ಈಗ ಊಟ ಮಾಡಬೇಕು. ಪುನರ್ ಟಿವಿ ಹಾಕ್ಕೊಟ್ಟು
ಕಾಂತಾರ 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 ಕಾಂತ
ಹಂಗೇನೆ ಟಿವಿ ತೋರಿಸ್ಕೊಂಡು ಊಟ ಮಾಡ್ಸೋಣ ಅಂತ. ಇಲ್ಲ ನನ್ನ ಗಂಟೆಗಟ್ಟಲೆ ಊಟ ಮಾಡ್ತಾನೆ ಅವನು, ಊಟನೂ ಮಾಡಿಸಿ. ಏಯ್, ಸೊ ಜಾಸ್ತಿ ಏನು ಟಿವಿ ತೋರಿಸಿ ಊಟ ಮಾಡ್ಸಲ್ಲ. ಇವತ್ತು ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಇಬ್ರಿಗೂ ಹಸುವಾಗೈತೆ, ಹಂಗಾಗಿ.
ಅತ್ತಮ್ಮ ಅತ್ತಮ್ಮ ಕಾಂತ ಅತ್ಲೆ ಏನು?
ಹಾಂ ಕಂದ ಕಾಂತಾರ
ಕಾಂತಾರ ಅತ್ಲೆ ಏನು?
ಕಾಂತಾರ ಅಜ್ಜಿ ಹೆಸರು ಯಕ್ಷಗಾನ ಗೊತ್ತಿಲ್ಲ ಕಂದಮ್ಮ ನನಗೂ, ಪಪ್ಪ ಬಂದಮೇಲೆ ಕೇಳಿ ಹೇಳ್ತೀನಿ, ಓಕೆನಾ? ಸೊ ಈಗ ಹಾಕ್ಕೋಬೇಕು.
ಈಗ ಊಟದ ಸಮಯ. ಊಟಕ್ಕೆ ಬಿಸಿ ಅನ್ನ ಮಾಡಿದ್ದೀನಿ. ಅನ್ನ ಖಾಲಿಯಾಗಿತ್ತು. ಸೊ ಆಲ್ಮೋಸ್ಟು ಇತ್ತೀಚೆಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ತುಂಬ ಬೋರ್ ಆಗಿಬಿಡ್ತು ನಮಗೂ ಮಧ್ಯಾಹ್ನ ಮಾಡಿದ ಸಂಜೆ ಬಿಸಿ ಮಾಡ್ಕೊಂಡು ತಿಂದು ತಿಂದು. ಹಂಗಾಗಿ ಮಧ್ಯಾಹ್ನಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡಿಕೊಂಡು ಸಾಂಬಾರು ಬಿಸಿ ಮಾಡಿಕೊಂಡು ಬಿಸಿದೇ ಮಾಡ್ಕೊಂಡು ತಿಂತಿದ್ದೀವಿ. ಸ್ವಲ್ಪನಾದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ತಿನ್ನಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಇವತ್ತು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸು. ಇದಂತೂ ಮೂಲಂಗಿ ಸಾಂಬಾರಂತೂ ಸಖತ್ತಾಗಿತ್ತು. ಗೌಡ್ರಿಗೆ ಇತ್ತೀಚೆಗೆ ನಾವು ಬನಿಯನ್ನೇ ಹಾಕೋದು ರೂಢಿ ಮಾಡಿದ್ದೀವಿ ಸೆಕೆ ಅಂತ.
ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತೇಳಿ ವಾಕ್ ಮಾಡ್ತಾಯಿದ್ದೀನಿ.
ಇವಾಗ ಫುಲ್ಲು ಹೆಲ್ತ್ ಬಗ್ಗೆ ಫುಲ್ ಕಾನ್ಷಿಯಸ್ ಆಗಿದ್ದೀನಿ. ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಇರೋಷ್ಟು ದಿನ ಸ್ವಲ್ಪ ಅಂದರೆ ಇರೋಷ್ಟು ದಿನ ಅಂದರೆ ಸಾಯೋವರೆಗೂ ಅಲ್ಲ, ಎಷ್ಟು ದಿನ ಮೈಂಡಲ್ಲಿ ಇರುತ್ತೋ ಅಷ್ಟು ದಿನ ಸ್ವಲ್ಪ ಹೆಲ್ತ್ ಬಗ್ಗೆ ಗಮನ ಕೊಡೋಣ ಅಂತ ಹೇಳಿ ಸ್ವಲ್ಪ ಯೋಗ, ಈ ಥರ ಊಟ ಆದಮೇಲೆ ವಾಕು, ಆಮೇಲೆ ಊಟಕ್ಕಿಂತ ಮುಂಚೆನೂ ಫ್ರೀ ಆಗಿದ್ದಾಗೆಲ್ಲ ಪಾಪು ಕರ್ಕೊಂಡು ವಾಕ್ ಹೋಗ್ತೀನಿ. ಅಂದರೆ ಪುನರ್ವು ಕರ್ಕೊಂಡು, ಪಾಪು ಅಂದರೆ ನಮ್ಮ ಪುನರ್ವು ಪಾಪು. ಸೊ ಸ್ವಲ್ಪ ಇಲ್ಲೇ ವಾಕ್ ಮಾಡೋಣ ಅಂತೇಳಿ ಪುನರು TV ನೋಡ್ತಿದ್ದಾನಲ್ಲ, ಅವನೂ ಕಾಯ್ಬೇಕಲ್ಲ, ಹಂಗಾಗಿ. ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ಹೋಗಿ ವಾಕ್ ಮಾಡಾದ್ಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿ ಮಲ್ಗೋದಷ್ಟೆ. ಈಗ ವಾಕ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗು ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವ್ಲಾಗ್ ಇಷ್ಟ ಆದವರು ಹಿಂದಿನ ವ್ಲಾಗ್ನೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ಸೊ ಲೈಕು, ಶೇರು, ಸಬ್ಸ್ಕ್ರೈಬು ಮರಿಬೇಡಿ. ಸೊ ಗಾಡಿ ಸೌಂಡ್ಸು ಹಿಂಗೆ ಬರ್ರ ಅಂತ ಹೋಗ್ತದೆ. ಬೇಸಿಗೆ ಫ್ರೆಂಡ್ಸ್, ಒಳಗೆ ಇರೋಕ್ಕಾಗಲ್ಲ. ಎನಿ ಟೈಮ್ 24 ಅವರ್ಸು ಇದು ಫ್ಯಾನ್ ಹಾಕೇ ಇರ್ತೀವಿ ನಮ್ಮ ಮನೇಲಂತೂ. ಸೊ ಯುಗಾದಿಗೆ ಹೋಗಬೇಕು, ನಾಳೆ ನಾಡಿದ್ದು 2 ದಿನ ಅಷ್ಟೇ. ಆಮೇಲೆ ಶುಕ್ರವಾರ ಶನಿವಾರ ಬೆಳಗ್ಗೆನೇ ಹೊರಡ್ತೀವಿ. ಸೊ ಊರಿನ ವ್ಲಾಗ್ ಈ ಸಲ ನೀಟಾಗಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇ ಮಾಡ್ಕೋತೀನೋ ಗೊತ್ತಿಲ್ಲ, ನೀಟಾಗಿ ವ್ಲಾಗ್ ಮಾಡೋಣ ಅಂತೇಳಿ ಪುನಿಗೆ ಹೇಳಿದ್ದೀನಿ. ಫಸ್ಟೇ ನೀನು ಹಾಂ ಹ್ಞೂ ಅನ್ನಂಗಿಲ್ಲ, ಕ್ಯಾಮ್ರಾ ಓಪನ್ ಮಾಡಿದಾಗ ಹೇಳಿದ್ದೀನಿ, ನೀಟಾಗಿ ಇಲ್ಲಿಂದ ಹೊರಟಾಗಿಂದ ನೀಟಾಗಿ ವ್ಲಾಗ್ ಮಾಡ್ಕೋಬೇಕು ನಾನು ಅಂತ ಹೇಳಿದ್ದೀನಿ. ಏನೇನು ಮಾಡ್ತಾರೋ ಗೊತ್ತಿಲ್ಲ, ಸ್ವಲ್ಪ ಧೈರ್ಯ ಕಡಿಮೆ ಫ್ರೆಂಡ್ಸ್. ಪುನಿ ನಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ, ಓಕೆ, ಎಲ್ಲದೂ ಓಕೆ. ಬಟ್ ಅವರಿದ್ದಾಗ ಸ್ವಲ್ಪ ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಒಂಥರ ಹಿಂಜರಿಕೆ ಆಗುತ್ತೆ. ಸೊ ಅದಕ್ಕೇ ಆ ಹಿಂಜರಿಕೆನ ಓಡಿಸ್ಬೇಕು ಅಂತಲೇ ಮೋಟಿವೇಶನ್ ವ್ಲಾಗ್ ಎಲ್ಲ ನೋಡ್ತಾ ಇದ್ದೀನಿ ನಾನು, ಮೋಟಿವೇಶನ್ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ. ಸೊ ನೋಡೋಣ. ಆಹಾ, ತಣ್ಣಗೆ ಗಾಳಿ ಬೀಸ್ತೈತೆ, ಹೆಂಗೆ ಆಡ್ತಿದೆ ನೋಡಿ, ತಣ್ಣಗೆ ಗಾಳಿ ಬೀಸ್ತೈತೆ. ಗಿಡಗಳೆಲ್ಲ ಹೆಂಗೆ ಆಡಾಡ್ತಿದೆ ನೋಡಿ, ಫುಲ್ಲು ತಣ್ಣಗಾಗ್ತದೆ. ಸೊ ಅಲ್ಲಿ ಬೇರೆ ಮಸಾಜ್ ಮಾಡ್ಕೊಂಡಲ್ಲ, ಹಂಗಾಗಿ ನೋಡಿ ಇಲ್ಲೆಲ್ಲ ಐಲನೆಲ್ಲ ಹೋಗ್ಬಿಟ್ಟಿದೆ. ಮಲ್ಕೋಬೇಕಾದ್ರೆ ಮುಖ ತೊಳ್ಕೊಂಬಿಟ್ಟು ಇಟ್ಕೋತೀನಿ. ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗು. Okay, bye bye.